ಕನ್ನಡ ಬಾಲಕರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಶ್ರೀನಿವಾಸಪುರ. ಇದು ಕೋಲಾರ ಜಿಲ್ಲೆಯಲ್ಲಿದೆ. ಇದು ಸ್ವತಂತ್ರ ಪೂರ್ವದಲ್ಲಿ ಈ ಒಂದು ಕಟ್ಟಡವನ್ನ ಕಟ್ಟಲಾಗಿದೆ. ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿ ಬ್ರಿಟಿಷರ ಕಟ್ಟಿದ ಒಂದು ಶಾಲೆ ಇದು. ಇಷ್ಟು ವರ್ಷಗಳಾದರೂ ಅಚ್ಚುಕಟ್ಟಾಗಿ ನಿಂತಿದೆ. ಹಾಗಾಗಿ ಒಂದು ವಾಲಂಟಿಯರ್ ಸಂಸ್ಥೆ ಇದಕ್ಕೆ ಇನ್ನೊಂದಷ್ಟು ಮೆರುಗನ್ನು ನೀಡಲು ಬಂದಿದೆ. ಮತ್ತೊಂದು ವಿಚಾರ ಹೇಳ್ಬೇಕು ಅಂತಂದ್ರೆ, ಈ ಒಂದು ಶಾಲೆಯಲ್ಲಿ ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರು ಓದಿದ್ದಾರೆ. ಹಾಗೆ ಅವ್ರ ತಂದೆ ಹೆಡ್ ಮಾಸ್ಟರ್ ಆಗಿ ಸಹ ಇಲ್ಲಿ ಕೆಲಸ ಮಾಡಿದ್ದಾರೆ. ಇದೊಂದು ಮೆರುಗನ್ನ ಈ ಒಂದು ಶಾಲೆಗೆ ನೀಡಿದೆ. ಹಾಗಾಗಿ ಈ ಒಂದು ಶಾಲೆ ಇವತ್ತು ನಾವು ನೋಡೋಣ. ಅವರ ವಾಲಂಟಿಯರ್ಸ್ ಬಂದಿದ್ದಾರೆ, ಅವ್ರ ಜೊತೆಗೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಬರ್ತೀನಿ, ನನ್ನ ಜೊತೆಗೆ ಬನ್ನಿ.
ನಾವಿಲ್ಲಿ ಮಾಡ್ತಾ ಇರೋ ಕೆಲಸ ಏನಪ್ಪಾ ಅಂತಂದ್ರೆ, ಇದೊಂದು ಸ್ಕೂಲ್ ಬೆಲ್ ಅಂದ್ರೆ ನಮ್ದೊಂದು ಯುವಕ ಸಂಘ ಅಂತ ಒಂದು ಟೀಮ್ ಎನ್ ಜಿ ಒ ಇದೆ. ಅದು ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಸ್ಥಾಪನೆ ಆಗಿದ್ದು, ಅದು ಇವತ್ತುವರೆಗೂ ಒಳ್ಳೆ ನಮ್ ಇಂತಹ ಸಾಕಷ್ಟು ಸಮಾಜ ಕಾರ್ಯಗಳನ್ನ ಮಾಡ್ತಾ ಬಂದಿದೆ. ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗಾಂಧೀಜಿಯವರ ನೂರೈವತ್ತನೇ ಜನ್ಮದಿನ ಜನ್ಮದಿನ ಇದ್ದಿದ್ರಿಂದ ನೂರೈವತ್ತು ಶಾಲೆಗಳನ್ನ ಈ ತರ ಮೆರುಗು ತಂದು ಆ ಅನ್ಡೆವಲಪ್ಡ್ ಆಗಿರುವಂತಹ ಸ್ಕೂಲ್ಸ್ ನ ನಾವು ಮುಂದೆ ತರಬೇಕು ಅನ್ನೋದಕ್ಕೂ ಅನ್ನೋ ಒಂದು ದಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೀವಿ. ಇವ ಅದನ್ನ ಸ್ಕೂಲ್ ಬೆಲ್ ಅಂತ ಒಂದು ಟೀಮ್ ಇದೆ. ಆ ಸ್ಕೂಲ್ ಬೆಲ್ ಟೀಮ್ ಇಂದ ನಾವು ಕೆಲಸ ಮಾಡಿಸ್ತಾ ಇದೀವಿ. ನಮ್ ಜೊತೆಗೆ ಬೃಂದಾವನ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಅವರು ಸ್ಟೂಡೆಂಟ್ಸ್ ಇದ್ದಾರೆ. ಅವರು ಬಂದು ನಮ್ ಜೊತೆ ಕೆಲಸ ಮಾಡ್ತಾ, ಅವರು ಉತ್ಸಾಹದಿಂದ ಚೆನ್ನಾಗಿ ಕೆಲಸ ಮಾಡ್ತಾ ನಮ್ ಜೊ ನಮ್ಮೊಟ್ಟಿಗೆ ಈ ತರ ಚಿತ್ರಗಳನ್ನ ಬಿಡಿಸೋದಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ಇನ್ನು ನ್ಯಾಷನಾಲಿಟಿ ಅಂತ ಬಂದಾಗ ಅವರ್ ಪ್ರೈಡ್ ಅಂದ್ರೆ ನಮ್ಮ ಹೆಮ್ಮೆ, ನಮ್ಮ ನ್ಯಾಷನಲ್ ಹೆಂಬ್ಲೆಮ್ ವಿತ್ ಅಶೋಕ ಚಕ್ರ ಇರುವಂತದ್ದು. ಇದನ್ನ ಬಿಡಿಸೋದು ಬಿಡಿಸಿದಂತಹ ವಾಲಂಟಿಯರ್ಸ್ ಅವರಿಂದನೇ ತಿಳ್ಕೊಳ್ಳೋಣ. Please tell your name.
Hello, myself Pransa and I'm from uh, Brindavan College of Architecture.
Which is your native place?
Uh, my native place is Sikkim.
ನಮ್ಮ ಹೆಸರು ಮಮತಾ ಅಂತ. ನಾನು ಬೃಂದಾವನ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಂತ ಬಂದಿದ್ದೀನಿ. ನಾನು ಓದ್ತಿರೋದು ಆರ್ಕಿಟೆಕ್ಚರ್.
ನಾವಿಲ್ಲಿ ನೋಡ್ಬೋದು, ನ್ಯಾಷನಲ್ ಲೀಡರ್ಸ್ ಅಂತ ಬಂದಾಗ ನಮಗೆ ಮೊದಲು ಬರೋದು ಗಾಂಧೀಜಿಯವರು. ಇವರು ಪೋರ್ಟ್ರೇಟ್ ಚಿತ್ರ, ಇದು ಪೋರ್ಟ್ರೇಟ್ ಚಿತ್ರ ಅಂತ ಚಿತ್ರ ಚಿತ್ರ ಅಂತ ಕರಿತೀವಿ. ನಮ್ಮ ವಾಲಂಟಿಯರ್ ಒಬ್ರು ಮಾಡ್ತಿದ್ದಾರೆ.
What's your name? Just introduce yourself.
Yeah, your name please.
Karthik.
Karthik.
ನ್ಯಾಷನಾಲಿಟಿ ಅಂತ ಬಂದ ತಕ್ಷಣ ನಮಗೆ ತಿರುಗೋದು ನ್ಯಾಷನಲ್ ಸಿಂಬಲ್ಸ್. ಸಿಂಬಲ್ಸ್ ಅಂತ ಬಂದಾಗ ನ್ಯಾಷನಲ್ ಬರ್ಡ್ ಅಂದ್ರೆ ರಾಷ್ಟ್ರೀಯ ಪಕ್ಷಿ ನವಿಲು. ನವಿಲನ್ನ ಬಿಡಿಸ್ತಾ ಇದ್ದಾರೆ ನಮ್ಮ ವಾಲಂಟಿಯರ್. ಅವರನ್ನ ಅವರ ಹೆಸರನ್ನ ಅವರಿಂದನೇ ತಿಳ್ಕೊಳ್ಳೋಣ.
ಏನಮ್ಮ ನಿನ್ನ ಹೆಸರು?
Keerthana.
ಏನ್ ಓದ್ತಿದ್ಯಾ?
Brindavan College engineering third year ಮಾಡ್ತಿದ್ದೀವಿ.
ಅವರು ಸಹ ನಮ್ಮ ಬೃಂದಾವನ ಕಾಲೇಜ್ ವಾಲಂಟಿಯರ್. ಅವ್ರನ್ನ ಅವ್ರ ಹೆಸರನ್ನ ಅವರಿಂದ ತಿಳ್ಕೊಳ್ಳೋಣ. ನಿಮ್ಮ ಹೆಸರು?
Umadevi.
ಯಾವ ಕಾಲೇಜಿಂದ ಬಂದಿದ್ದೀರಾ?
I am from Brindavanam Institution of uh, Architecture. I are doing in painting of uh,
ಏನು ಪೇಂಟ್ ಮಾಡ್ತಿರೋದು? ಯಾವ ಫ್ಲವರ್? ಹಾಂ, ಕಾರ್ಟೂನ್ ಬಿಡಿಸ್ತಾ ಇದ್ದೀರಿ. ಗ್ರಾಸಾ?
ಗ್ರಾಸು ಮತ್ತೆ ಫ್ಲವರ್ಸ್.
ಫ್ಲವರ್ಸು. ಹ್ಞೂ. ಅಮ್ಮ, ಏನು ಬಿಡಿಸ್ತಾ ಇದೆಯಮ್ಮ? ಪ್ಲಾಂಟ್ಸ್ ಎಲ್ಲ. ಅದು ಲಂಗ್ಸ? ಓಕೆ, ಶ್ವಾಸಕೋಶ ಅಂತೀವಿ. ಬರೀತಾ ಇರೋದು ಹೈಬಿಸ್ಕಸ್ ಫ್ಲವರ್ ಬರೀತಾ ಇದೆಯಾ? Okay, carry on. ಏನು ಚಿತ್ರ ಬಿಡಿಸ್ತಾ ಇರೋದು? ಹಾಂ, ಏನು ಪೇಂಟ್ ಮಾಡ್ತಾ ಇದೀಯಾ? ಹಾಂ, ಹ್ಞೂ. ಏನು ಪೇಂಟ್ ಮಾಡ್ತಾ ಇದೀಯಾ? ಏನು ಪೇಂಟ್ ಮಾಡ್ತಾ ಇದ್ದೀರಿ? ಓ, ನೀವು ಎಲ್ಲಿಂದ ಬಂದಿರೋವಂಥದ್ದು? ಏನು ಓದ್ತಿರೋದು? ಇಂಜಿನಿಯರಿಂಗ್ ಓದ್ತಾ ಇದ್ದೀರಿ. ಯಾವ ಸೆಮ್? Fourth sem. Appu, ಏನು ಬಿಡಿಸ್ತಾ ಇದೀಯಾ? ಹಾಂ, ಏನು ನಿನ್ನ ಹೆಸರು?
ಆ, ಇದು ಭಗತ್ ಸಿಂಗ್, ನಿಮ್ಗೆಲ್ರಿಗೂ ಗೊತ್ತಿದೆ. ಕ್ರಾಂತಿಕಾರಿ ಚಳುವಳಿಯನ್ನ ಮುನ್ನಡೆಸಿದವರು. ಇಪ್ಪತ್ತ್ ಮೂರ ವರ್ಷಕ್ಕೆ ತಾಯಿ ಭಾರತಾಂಬೆಗೋಸ್ಕರ ಆ ಪ್ರಾಣ ಬಿಡಿಸಿದವರು. ಅವ್ರ ಅವ್ರ ಹೆಸರನ್ನ ಅವರಿಂದಾನೇ ಕೇಳೋಣ.
ಸರ್, ಭರತ್ ಕುಮಾರ್ ಅಂತ ನನ್ನ ಹೆಸರು. ನಾನು ತುಂಬ Brindavan College of Engineering N S S camp ಕಡೆಯಿಂದ ನಾವು ಇಲ್ಲಿ ಬಂದಿದ್ದು. ಈ ತರಹ ಸ್ಕೂಲ್ಗಳಿಗೆ ಡ್ರಾಯಿಂಗ್ ಅಥವಾ ಇನ್ನಿತರ ಪೇಂಟಿಂಗ್ಗಳನ್ನು ಮಾಡಬೇಕೆಂದು ನಾವು ಉತ್ಸಾಹರಾಗಿದ್ದು, ನಾವು ನಮ್ಮಲ್ಲಿ ಆದಷ್ಟು ಪ್ರಯತ್ನ ನಾವು ಪಟ್ಟಿದ್ದೇವೆ ಸರ್. ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಬಿಡಿಸಿದ್ದೀವಿ. ನೀವು ನಮಗೆ ಪ್ರೋತ್ಸಾಹ ಕೊಡಬೇಕೆಂದು ಕೋರಿಕೊಳ್ತೀವಿ.
ಅಂಬೇಡ್ಕರ್ ಅವ್ರನ್ನ ನಾವು ಬಿಡಿಸ್ತಾ ಇದೀವಿ. ಇಲ್ಲಿ ಏನಪ್ಪಾ ಅಂತಂದ್ರೆ ನಮ್ಗೆ ಇಲ್ಲಿ ಗೊತ್ತಿದೆ, ಇವತ್ತು ನಮ್ಮ ಭಾರತ ಈ ತರ ಇರಬೇಕು ಅಂತಂದ್ರೆ ಕಾನ್ಸ್ಟಿಟ್ಯೂಷನ್ ಕಾರಣ. ಕಾನ್ಸ್ಟಿಟ್ಯೂಷನ್ ಬರ್ದವ್ರು ನಾವು ಬರ್ದವ್ರು ಇವರು ಸುಮಾರು ಹದಿನೈದರಿಂದ ಹದಿನೆಂಟು ಡಿಗ್ರಿಗಳನ್ನ ಪಡೆದು ಬೇರೆ ದೇಶದಲ್ಲಿ ಇಲ್ಲಿ ಬಂದು ತನ್ನ ಜನಕ್ಕೋಸ್ಕರ ದುಡ್ದವ್ರು. ಇವತ್ತು ದುಡ್ದವ್ರು ಮಹಿಳಾ ಸಬಲೀಕರಣವನ್ನ ಮಾಡೋದಕ್ಕೋಸ್ಕರನು ದಾರಿದೀಪ ಅವರು. ಅದಕ್ಕೋಸ್ಕರ ನಾವು ಇವ್ರನ್ನ ಚಿತ್ರಣವನ್ನ ಬಿಡಿಸ್ತಿದ್ವಿ. ಇದು ಇದನ್ನ ಸಹ ನಮ್ಮ ಬೃಂದಾವನ ಕಾಲೇಜ್ ಅಂತ ವಾಲಂಟಿಯರ್ ಭರತ್ ಕುಮಾರ್ ಅವರೇ ಬಿಡಿಸ್ತಾ ಇದ್ದಾರೆ. ಇದು
ಆ, ನಮಸ್ತೆ, ನನ್ನ ಹೆಸರು ಮಮತಾ ಎನ್ ಪಿ ಅಂತ. ನಾವು ಬೃಂದಾವನ್ ಕಾಲೇಜ್ ಆಫ್ ಎಂಜಿನಿಯರಿಂಗ್ ಇಂದ ಬಂದಿದ್ದೀವಿ. ಮೊದಲನೇದಾಗಿ ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳನ್ನ ಈ ಶಾಲೆಯ ಕಡೆಗೆ ಒಂದು ಸೆಳೆಯುವ ಕಾರ್ಯಕ್ರಮ ಅಂತಾನೆ ಹೇಳ್ಬೇಕಾಗತ್ತೆ ಇದನ್ನ, ಜೀರ್ಣೋದ್ಧಾರ ಕಾರ್ಯಕ್ರಮ. ಸೊ ಈ ಗೌರ್ಮೆಂಟ್ ಸ್ಕೂಲ್ ರೆಜುವಿನೇಷನ್ ಅಂತ ಏನ್ ಕಾರ್ಯಕ್ರಮ ಇದೆ, ಅದನ್ನ ಸ್ಕೂಲ್ ಬೆಲ್ ಅಂಡರ್ ನಾವು ಹಮ್ಮಿಕೊಂಡಿದ್ದೇವೆ. ಮತ್ತೆ ಇದಕ್ಕೆ ಹೆಚ್ಚಿನ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಾದಂತಹ ಬೃಂದಾವನ್ ಕಾಲೇಜ್ ಆಫ್ ಎಂಜಿನಿಯರಿಂಗ್ ಇರ್ಬೋದು, ಆರ್ಕಿಟೆಕ್ಚರ್ ಇರ್ಬೋದು, ಇವೆಲ್ಲರೂ ಒಂದು ಮೂವತ್ತೆಂಟು ಜನ ಸುಮಾರು ಜನ ನಿನ್ನೆಯಿಂದ ನಿನ್ನೆ ಬೆಳಗ್ಗೆಯಿಂದ ಆರಂಭವಾದ ಕೆಲಸ ಇನ್ನೂ ಸಹ ನಡೀತಾ ಇದೆ. ಹೆಚ್ಚಿನ ಉತ್ಸಾಹದಿಂದ ನಡೆಸ್ಕೊಡ್ತಾ ಇದ್ದಾರೆ. ಮತ್ತೆ ಇದಕ್ಕೆಲ್ಲ ನಮಗೆ ಊಟದ ವ್ಯವಸ್ಥೆ ಇರ್ಬೋದು, ಮತ್ತೆ ಇಲ್ಲಿ ಆ, ಉಳಿಯುವ ವ್ಯವಸ್ಥೆ ಇರ್ಬೋದು, ಇವೆಲ್ಲವನ್ನು ಸಹ ನಮ್ಮ ಇಲ್ಲಿ ನಿಂತಿರುವಂತಹ ಇವರೆಲ್ಲರ ಆ, ಸಮ್ಮುಖದಲ್ಲಿ ನಮ್ಗೆ ಸಿಕ್ಕಿದೆ. ಅವರಿಗೆ ನಿಜವಾಗ್ಲೂ ನಾವು ಧನ್ಯವಾದನ ಈ ಸಮಯದಲ್ಲಿ ತಿಳಿಸ್ಲೇಬೇಕಾಗಿದೆ ಸರ್.
ಕಲಿ ಅಂತ ಆ ರೂಮ್ ನ ಫುಲ್ ಪೇಂಟಿಂಗ್ಸ್ ಎಲ್ಲ ನಮ್ಮ ವಾಲಂಟಿಯರ್ಸ್ ನೋಡ್ಕೊಂಡಿದ್ದಾರೆ. ಅವ್ರ ಅವ್ರನ್ನ ನಾವು ಪರಿಚಯ ಮಾಡ್ಕೊಳ್ಳೋಣ.
ನನ್ನ ಹೆಸರು ಸಂಧ್ಯಾ. ನಾವು ಬಂದಿರೋದು ಬೃಂದಾವನ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಇಂದ. ನಾವು ಸಿಕ್ಸ್ ಸೆಮಿಸ್ಟರ್ ಓದ್ತಿದ್ದೀವಿ.
ನನ್ನ ಹೆಸರು ಮೋನೀಶ್. ನಾನು ಅಷ್ಟೇ ಬೃಂದಾವನ್ ಕಾಲೇಜ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನಿಂದ ಬಂದಿರೋದು, ಇ ಸಿ ಸಿಕ್ಸ್.
ನಾವು ನೋಡ್ಬೋದು ಇಲ್ಲಿ ಆ ಇಂಗ್ಲಿಷ್ ಆಲ್ಫಾಬೆಟ್ಸ್ ನ ಮಾಡಿದೀವಿ. ನಂತರ ಇಲ್ಲಿಗೆ ಬರೋದಾದ್ರೆ ಒಂದ್ ಫ್ಲವರ್ಸ್ ನ ಮಾಡ್ತಾ, ನಂತರ ಇಲ್ಲಿಗೆ ಬರೋದಾದ್ರೆ ನ್ಯೂಮರಿಕಲ್ಸ್, ಮಕ್ಕಳಿಗೆ ಸಂಖ್ಯೆಗಳು ಗಣಿತ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಇದು ಮ್ಯಾಥ್ ಸಿಂಬಲ್ಸ್ ನೀವು ನೋಡ್ಬೋದು. ನಂತರ ಇಲ್ಲಿ ಬಲೂನು, ಇದರಲ್ಲಿ ಇದರಲ್ಲಿ ಕಲರ್ಸ್ ಬೇರೆ ತರ ಇದು ವಿಬ್ಗಾಯರ್ ವಿಬ್ಗಾಯರ್ ಕಲರ್ಸ್ ಬರುತ್ತೆ ಇಲ್ಲಿ.
ವಿಬ್ಗಯಾರ್ ಅಂತ ಕೆಲವು ಬಣ್ಣಗಳನ್ನ ಐಡೆಂಟಿಫೈ ಮಾಡ್ಲಿಕ್ಕೆ ಮಾಡಿದ್ವಿ.
ಹಾ, ವಿಬ್ಗಾಯರ್ ನಾವು ನೋಡ್ಬೋದು, ಕಾಮನ ಬಿಲ್ಲಿನ ಬಣ್ಣಗಳನ್ನ ಬನೂಲ್ ರೀತಿಯಲ್ಲಿ ತಂದಿದ್ದೀವಿ. ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಫ್ಯಾಮಿಲಿ ಟ್ರೀ. ಅಂದ್ರೆ ನಮಗೆ ನಮ್ಮ ತಂದೆ ತಾಯಿ, ನಮ್ಮ ಫ್ಯಾಮಿಲಿ ರಿಲೇಶನ್ಶಿಪ್ ಹೆಂಗಿರ್ಬೇಕು ಮಕ್ಕಳಿಗೆ ತೋರಿಸ್ಕೊಡೋದ್ರಿಂದ ನಾವ್ ಇದನ್ನ ಫ್ಯಾಮಿಲಿ ಟ್ರೀ ಮಾಡ್ತಾ ಇದೀವಿ. ನಂತರ ಇದು ಒಂದು ಗಿಡ, ಪಾರ್ಟ್ಸ್ ಆಫ್ the plant, ಮತ್ತೆ ಇದು parts of the blood body. ಇದನ್ನ ಇನ್ನೂ ಕಂಪ್ಲೀಟ್ ಮಾಡ್ಬೇಕಿದೆ. ಮಕ್ಕಳಿಗೆ ಟ್ರಾಫಿಕ್ ಸಿಗ್ನಲ್ಸ್ ಬಗ್ಗೆ ಗೊತ್ತಿರಬೇಕು, ಅದಕ್ಕೋಸ್ಕರ ನೋಡಿ ಇಲ್ಲಿ ಸ್ಟಾಪ್, ರೆಡಿ, ಗೋ ಅಂತ ನಾವು ಬರೀತಾ ಇದ್ ಮಾಡ್ತಾ ಇದೀವಿ. ಇದು ನಮ್ಗೆ ಗೊತ್ತಿದೆ ಆಲ್ರೆಡಿ. ಆ ವರ್ಷದ ತಿಂಗಳುಗಳು ಇಂಗ್ಲಿಷ್ ನಲ್ಲಿ ಬರ್ದಿರೋದು. ಡೇಸ್ ಆಫ್ the week ಅದು ಸ್ವಲ್ಪ ಚೆನ್ನಾಗಿರುತ್ತೆ. ಮತ್ತೆ ಇದು ಆ, ಇದು ತ್ರಿಭುಜಾಕಾರ, ತ್ರಿಕೋನ, ಸರ್ಕಲ್ ಏನಿದೆ, ರೆಕ್ಟಾಂಗಲ್ ಏನಿದೆ, ಪೆಂಟಾಗಾನ್ ಏನಿದೆ, ಸ್ಟಾರ್, ಸಿಲಿಂಡರ್, ಕೋನ್ ಶೇಪ್, ಅದನ್ನ ನಮ್ಮ ಮಕ್ಕಳಿಗೆ ಆ ಒಂದು ಆಕಾರಗಳು ಗೊತ್ತಾಗ್ಬೇಕು ಅನ್ನೋ ಕಾರಣದಿಂದ ಇದನ್ನ ನಾವು ಬರ್ದಿದ್ದೀವಿ. ಔಟ್ಲೈನ್ ಔಟ್ಲೈನ್ ಬರ್ಬೇಕು ಇದಕ್ಕೆ. ಇದು ನಮ್ಮ ಸೌರಮಂಡಲ, ಇದು ಮಕ್ಕಳಿಗೆ ವಿಶೇಷವಾಗಿ ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ಬಿಡಿಸ್ತಾ ಇದ್ದೀವಿ. ನಾವಿಲ್ಲಿ ಇದು ಸೆವೆಂತ್ ಮತ್ತೆ ಏಯ್ತ್ ಕ್ಲಾಸು. ಸೊ ಅವ್ರಿಗೆ ಏನ್ ಬೇಕೋ ಅದನ್ನೇ ಮಾಡ್ತಾ ಇದೀವಿ. ನಾವಿಲ್ಲಿ ನೋಡ್ಬೋದು, ಅವರಿಗೆ ಪಠ್ಯ ಪುಸ್ತಕದಲ್ಲಿ ಫ್ಲವರ್ ಇರುತ್ತೆ, ಗಿ- ದಾಸವಾಳ ಗಿಡ ಇರುತ್ತೆ, ಅಥವಾ ಹೂವಿರುತ್ತೆ, ಅದನ್ನ ನಾವಿಲ್ಲಿ ಬಿಡಿಸ್ತಾ ಇದೀವಿ. ನಂತರ ಮಾನವನ ಮೆದುಳು, ಮೆದುಳನ್ನ ಬಿಡಿಸ್ತಾ ಇದೀವಿ. ನಂತರ ಶ್ವಾಸಕೋಶ, ಶ್ವಾಸಕೋಶವನ್ನ ಬಿಡಿಸ್ತಾ ಇದೀವಿ. ಮತ್ತೆ ಮಣ್ಣಿನ ಲೇಯರ್ಸ್ ಇವು. ಮಣ್ಣು ನಾವು ಮೇಲ್ಗಡೆಯಿಂದ ಕೆಳಗಡೆವರೆಗೂ ಮಣ್ಣು ಯಾವ ತರ ಡಿಸ್ಟಿಂಗ್ವಿಶ್ ಆಗಿರುತ್ತೆ, ಯಾವ ತರ ಸಿಂಥಸೈಸ್ ಆಗಿರುತ್ತೆ ಅನ್ನೋದನ್ನ ನಾವು ಬಿಡಿಸ್ತಾ ಇದೀವಿ. ನಂತರ ಇಲ್ಲಿಗೆ ಬರೋದಾದ್ರೆ ರೈನ್ ಸೈಕಲ್ ನೀವು ನೋಡ್ಬೋದು. ಇಲ್ಲಿ ನೀರು, ನೀರಿಂದ ಸು- ಆವಿಯಾಗಿ ಮೋಡ ಆಗುತ್ತೆ, ಮೋಡದಿಂದ ಮಳೆ ಆಗುತ್ತೆ, ಮತ್ತೆ ಆ ಮಳೆ ನೀರಾಗುತ್ತೆ. ಇದು ಮಕ್ಕಳಿಗೆ ಗೊತ್ತಾಗಬೇಕು ಅದರಿಂದ. ನಂತರ ಅಲ್ಲಿ ನೋಡ್ಬೋದು ನಾವು ಆ ಪ್ಲಾಂಟ್ ಸೆಲ್, ಅದು ಪ್ಲಾಂಟ್ ಸೆಲ್ ನೋಡ್ಬೋದು. ನಂತರ ಅದ್ರ ಪಕ್ಕದಲ್ಲೇ ಇದೆ ಕಣ್ಣಿನ ಕಣ್ಣಿನ ಚಿತ್ರ ಇದೆ ಅದ್ರ ಪಕ್ಕದಲ್ಲೇನೆ. ಈ ಕಡೆ ನೋಡ್ತಾ ಹೋದ್ರೆ ನಮ್ಮ ವಾಲಂಟಿಯರ್ ಒಬ್ರು ಹೃದಯವನ್ನ ಬಿಡಿಸ್ತಾ ಇದ್ದಾರೆ, ಹೃದಯ ಬಿಡಿಸ್ತಾ ಇದ್ದಾರೆ. ನಂತರ ಇಲ್ಲಿ ಅನಿಮಲ್ ಸೆಲ್ ಇದು, ಅಂದ್ರೆ ಪ್ರಾಣಿ ಪ್ರಾಣಿ ಕೋಶ, ಪ್ರಾಣಿ ಜೀವಕೋಶ ಅಂತ ಕರಿತೀವಿ ಕನ್ನಡದಲ್ಲಿ. ಇದು ಕರ್ನಾಟಕ ಮ್ಯಾಪ್. ಕರ್ನಾಟಕ ಮ್ಯಾಪ್ ನ ನಮ್ಮ ವಾಲಂಟಿಯರ್ ಬಿಡಿಸಿದ್ದಾರೆ. ಅವ್ರ ಹೆಸರನ್ನ ಅವರಿಂದಾನೇ ತಿಳ್ಕೊಳ್ಳೋಣ. ನಿಮ್ಮ ಹೆಸರು ಬ್ರೋ?
Myself Pramod Kumar K. I am Brindavan College.
ಎಲ್ಲಿಂದ ಬಂದಿದ್ದೀರಾ?
ಇಂತಹ ವಾಲಂಟಿಯರ್ ಸಂಸ್ಥೆಯವರು ಶ್ರೀನಿವಾಸ್ಪುರಕ್ಕೆ ಬಂದು ಈ ಒಂದು ಪೇಂಟ್ ಮಾಡಿದ್ದಾರೆ. ಅವ್ರಿಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸಲೇಬೇಕು. ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿಯನ್ನು ನೀಡಿ. ಇಂತಹ ಕಾರ್ಯಕ್ರಮಗಳನ್ನು ನೋಡೋದ್ರಿಂದ, ಇನ್ನಷ್ಟು ಜನರಿಗೆ ಮಾಹಿತಿ ಕಳಿಸೋದ್ರಿಂದ ಒಂದು ರೀತಿಯ ಒಳ್ಳೆ ಕಾರ್ಯ ಮಾಡಿದಂತಹ ತೃಪ್ತಿ ಸಿಗತ್ತೆ. ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಒಂದು ವಿಡಿಯೋ ಇನ್ನಷ್ಟು ಜನಕ್ಕೆ ಕಳಿಸಿ ಅಂತ ಕೇಳ್ಕೊಳ್ತೇನೆ.